Karunadu Times ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಮಾನ್ಯ ಅಧ್ಯಕ್ಷರು ಇವಾಗ ತಾನೇ ಮಾತಾಡ್ತಾ ಅವ್ರ ಭಾಷಣದಲ್ಲಿ ಹೇಳಿದ್ರು, ತಮ್ಮನ್ನೆಲ್ಲ ಉದ್ದೇಶಿಸಿ ಕೇಳಿದ್ರು, ಹೆಂಗ್ ಮಾಡೋದು, ಅದ್ದೂರಿಯಾಗಿ ಮಾಡೋದಾ ಇಲ್ಲ ಸುಮಾರಾಗಿ ಮಾಡೋದಾ ಅಂತ ಅಂದ್ಬಿಟ್ಟು. ಅಧ್ಯಕ್ಷರ ವಿಚಾರದಲ್ಲಿ ಹೇಳ್ಬೇಕು ಅಂದ್ರೆ ಸುಮಾರಾಗಿ ಮಾಡೋದು ಅವ್ರ ಜೀವಮಾನದಲ್ಲಿ ಬಂದೇ ಇಲ್ಲ, ಎಲ್ಲ ಅದ್ದೂರಿನೇ. ತಮ್ಗೆ ಉದಾಹರಣೆ ಕೊಡ್ಬೇಕು ಅಂದ್ರೆ, ಇಲ್ಲ ಇಷ್ಟತ್ರ ಸಂಜೆ ಹೊತ್ತು 5-6 ಗಂಟೆ ಮೇಲೆ ಎಲ್ಲ ದೋಸೆ ತಿನ್ನೋಣ ಅಂದ್ರೆ ನಾವು ಅಡಿಗೆ ಹೋಟ್ಲಿಗೋ ಇಲ್ಲ ಅಂದ್ರೆ ಉಡುಪಿ ಹೋಟ್ಲಿಗೋ ಹೋಯ್ತೀವಿ ಅಂತೀವಿ, ಹೋಗಿ ತಿನ್ಕೊಂಡು ಬಂದ್ಬಿಡ್ತೀವಿ. ಅದು ಅಧ್ಯಕ್ಷರು ಹಂಗಲ್ಲ, ಏ ಕರೆಕ್ಟ್ MTR ಹೋಗೋಣ ಬೆಂಗಳೂರಿಗೆ, ಇಲ್ಲ ವಿದ್ಯಾರ್ಥಿ ಭವನ್ಗೆ ಹೋಗೋಣ ಅನ್ನೋ ಆ ಮಟ್ಟದ ಅದ್ದೂರಿತನ ಅವ್ರು ಯಾವುದೇ ಕಾರ್ಯಕ್ರಮ ಮಾಡಿದ್ರೆ. ಯಾಕೆಂದ್ರೆ ಈಗ ಕರಗದ್ದು ಕಾರ್ಯಕ್ರಮ ಚಾಲನೆ ಕೊಟ್ಟಿದ್ದು ರಾಮನಗರದಲ್ಲಿ ಅವರೇನೇನೆ. ಅವತ್ತಿಂದ ನಾವು ನೋಡ್ಕೊಂಡ್ ಬಂದಿದ್ದೀನಿ. ಚಿಕ್ಕ ನಾನು PUC ಇದ್ದಾಗಿಂದನೂ ಅವ್ರ ಜೊತೆ ಒಡನಾಟದಲ್ಲಿದ್ದೀನಿ. ಹಂಗಾಗಿ ಅದ್ದೂರಿತನಕ್ಕೆ ಅವರಲ್ಲಿ ಯಾವುದೇ ಕೊರತೆ ಇರೋದಿಲ್ಲ. ಅದೇನಾರ ಆಗೋಗ್ಲಿ, ಸೆಕೆಂಡರಿ ಅದು ಖರ್ಚು ವೆಚ್ಚದ ವಿಚಾರ ಏನಾರ ಆಗೋಗ್ಲಿ. ನಂದು ಅಧ್ಯಕ್ಷರಲ್ಲಿ ಒಂದು ವಿನಯಪೂರ್ವಕ ಮನವಿ ಏನಂದ್ರೆ, ವೇದಿಕೆ ಪಕ್ಷಾತೀತವಾಗಿರ್ಲಿ, ಜಾತ್ಯತೀತವಾಗಿರ್ಲಿ ಅನ್ನೋದೊಂದು ವೇದಿಕೆ, ಒಂದು ಮನವಿ. ಜೊತೆಗೆ ನಮ್ಮ ನಾಡು ಕಂಡಂತ ಒಂದು ಎರಡು ಮಹಾನ್ ವ್ಯಕ್ತಿಗಳಿದ್ದಾರೆ. ನನ್ನ ಇದು ಒಂದು ಅಭಿಪ್ರಾಯ ಅಧ್ಯಕ್ಷರೇ, ಎರಡು ಮಹಾನ್ ವ್ಯಕ್ತಿಗಳು. ಒಂದು ಕರ್ನಾಟಕ ರತ್ನ ಡಾಕ್ಟರ್ ರಾಜ್ಕುಮಾರ್ ಅವರು. ರಾಜ್ಕುಮಾರ್ ಅವರು ಅಂದ್ರೆ ಕನ್ನಡ, ಕನ್ನಡ ಅಂದ್ರೆ ರಾಜ್ಕುಮಾರ್ ಅವರು. ಅವರ ಭಾವಚಿತ್ರ ಹಿಂದೆಗಡೆ ಬರುವಂತ ಪೋಸ್ಟರ್ನಲ್ಲಿ ಇರ್ಲಿ ಅನ್ನೋದು ಒಂದು ನನ್ನ ಒಂದು ಅಭಿಪ್ರಾಯ. ಜೊತೆಗೆ ಬಂಧುಗಳೇ, ಈ ದೇಶ ಕಂಡ ಅಪ್ರತಿಮ ರಾಜಕೀಯ ಚತುರ ಅಂತಾನೆ ಹೇಳ್ಬೋದು. ಕೆಂಪು ಕೋಟೆ ಮೇಲೆ ನಮ್ಮ ಕನ್ನಡ ಬಾವುಟ ಹಾರಿಸಿದಂತ ಸನ್ಮಾನ್ಯ ಪೂಜ್ಯ HD ದೇವೇಗೌಡರವರು ಇವತ್ತು ಎಲ್ಲಾರ ನಮ್ದು ಕರ್ನಾಟಕ ಕನ್ನಡದವರು ಅಂತ ಅಂದ್ರೆ ಆ ನೆನೆಸ್ಕೊಳ್ಳಿಕ್ಕೆ ಬೇರೆ ರಾಜ್ಯಗಳಲ್ಲಿ ಅವರು ಒಬ್ರು ಕಾರಣಕರ್ತರಾಗಿರ್ತಾರೆ. ಹಾಗಾಗಿ ಇದು ಒಂದು ಮನವಿ ನಂದು. ಆ ಪೋಸ್ಟ್ ಬ್ಯಾಕ್ ಗ್ರೌಂಡ್ ಪೋಸ್ಟ್ ಅಲ್ಲಿ ಸನ್ಮಾನ್ಯ ದೇವೇಗೌಡರದ್ದು ಬರಬೇಕು ಪೋಸ್ಟ್ ಅಂತ ಅಂದ್ಬಿಟ್ಟು ನನ್ನ ಒಂದು ಮನವಿ.